ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಅರ್ಜುನ, ದ್ರವ್ಯಯಜ್ಞಕ್ಕಿಂತ ಜ್ಞಾನಯಜ್ಞ ಶ್ರೇಷ್ಠ. ನಮ್ಮ ಕರ್ಮ ಜ್ಞಾನಕ್ಕೋಸ್ಕರ ಆಗಬೇಕೇ ಹೊರತು ಕರ್ಮಕ್ಕೋಸ್ಕರ ಕರ್ಮ ಆಗಬಾರದು ಅಂತಾನೆ. ಹಾಗಾದರೆ ಜ್ಞಾನವನ್ನು ಗಳಿಸುವ ಪರಿ ಯಾವುದು ಅನ್ನೋದನ್ನು ಶ್ರೀಕೃಷ್ಣ ಮುಂದಿನ ಶ್ಲೋಕದಲ್ಲಿ ಹೇಳ್ತಾನೆ. ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 34ನೇ ಶ್ಲೋಕ. ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಈ ಶ್ಲೋಕದ ಅರ್ಥ, ಗುರುವಿನ ಬಳಿಗೆ ಹೋಗಿ ಸತ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸು, ವಿನಮ್ರನಾಗಿ ಅವರಿಗೆ ಪ್ರಶ್ನೆಯನ್ನು ಮಾಡು ಮತ್ತು ಅವರ ಸೇವೆಯನ್ನು ಮಾಡು. ಆತ್ಮ ಸಾಕ್ಷಾತ್ಕಾರವನ್ನು ಪಡೆದ ಗುರುಗಳು ಸತ್ಯವನ್ನು ಕಂಡಿದ್ದಾರೆ. ಈ ಮಹಾತ್ಮರು ನಿನಗೆ ತತ್ವಜ್ಞಾನದ ಉಪದೇಶವನ್ನು ಮಾಡ್ತಾರೆ ಅಂತಾನೆ ಪರಮಾತ್ಮ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಆಧ್ಯಾತ್ಮಿಕ ಸಾಕ್ಷಾತ್ಕಾರದ ಮಾರ್ಗವು ನಿಶ್ಚಯವಾಗಿಯೂ ಕಠಿಣವಾದದ್ದು. ಆದ್ದರಿಂದ ಭಗವಂತನಿಂದಲೇ ಬಂದ ಗುರು ಪರಂಪರೆಯಲ್ಲಿನ ಒಬ್ಬ ನಿಜವಾದ ಗುರುವಿನ ಬಳಿಗೆ ಹೋಗುವಂತೆ ಇಲ್ಲಿ ಭಗವಂತ ಅರ್ಜುನನಿಗೆ ಬುದ್ಧಿಯನ್ನು ಹೇಳ್ತಾನೆ. ಈ ಗುರು ಪರಂಪರೆಯ ತತ್ವವನ್ನು ಅನುಸರಿಸದೆ ಯಾರೂ ನಿಜವಾದ ಗುರುವಾಗಲು ಸಾಧ್ಯವಿಲ್ಲ. ಆ ಭಗವಂತನೇ ಪ್ರಪ್ರಥಮ ಗುರು. ಆ ಪರಂಪರೆಯಲ್ಲಿ ಬಂದವನು ಭಗವಂತನ ಸಂದೇಶವನ್ನು ತನ್ನ ಶಿಷ್ಯನಿಗೆ ಯಥಾವತ್ತಾಗಿ ಹೇಳಿಕೊಡಬಲ್ಲ. ಉತ್ತಮ ಜ್ಞಾನವನ್ನು ಪಡೆದುಕೊಳ್ಳಲು ಒಬ್ಬ ನಿಜವಾದ ಗುರುವಿನ ಬಳಿಗೆ ಹೋಗಬೇಕಾಗತ್ತೆ. ಅಂತಹ ಗುರುವಿಗೆ ಸಂಪೂರ್ಣವಾಗಿ ಶರಣಾಗಬೇಕು. ಶಿಷ್ಯನಾದವನಿಗೆ ಒಣ ಪ್ರತಿಷ್ಠೆ ಇಲ್ಲದೆ ಸಾಮಾನ್ಯ ದಾಸನಂತೆ ಗುರುವಿನ ಸೇವೆಯನ್ನು ಮಾಡಬೇಕು. ಆತ್ಮ ಸಾಕ್ಷಾತ್ಕಾರ ಪಡೆದ ಗುರುವಿನ ತೃಪ್ತಿಯೇ ಆಧ್ಯಾತ್ಮಿಕ ಬದುಕಿನಲ್ಲಿ ಪ್ರಗತಿಯ ಗುಟ್ಟು. ಹಾಗಾದರೆ ಗುರುವಿಗೆ ಶರಣಾಗುವುದು ಹೇಗೆ? ಶಿಷ್ಯನಾದವನು ಗುರುವಿನಿಂದ ಕಲಿಯಬೇಕಾದರೆ ಧನ್ಯತೆಯನ್ನು ತೋರಬೇಕು. ಗುರುವಿಗೆ ದಂಡ ನಮಸ್ಕಾರ ಮಾಡಬೇಕು. ನಾನು ನಿಮ್ಮಲ್ಲಿ ಕಲಿಯುವುದಕ್ಕೆ ಸಿದ್ಧನಾಗಿದ್ದೇನೆ, ನನಗೇನು ಗೊತ್ತಿಲ್ಲ ಅಂತ ಶರಣಾಗಬೇಕು. ಗುರು ತಾನೇ ಮನಸ್ಸು ಮಾಡಿ ಶಿಷ್ಯನನ್ನು ಸ್ವೀಕಾರ ಮಾಡ್ತಾನೆ. ಇಲ್ಲಿ ಶಿಷ್ಯ ಎಂಬ ಪದ ತುಂಬ ಮುಖ್ಯವಾದದ್ದು. ಯಾಕಂದರೆ ಗುರುವಿನ ಮಾನಸಿಕ ಪುತ್ರನೇ ಶಿಷ್ಯ. ಗುರು ಸಾಧನೆ ಮಾಡಿದ್ದಕ್ಕೆಲ್ಲ ಶಿಷ್ಯನೇ ಹಕ್ಕುದಾರನಾಗ್ತಾನೆ. ಗುರುವಿನ ಮಗನಾದರೂ ಸರಿ, ತಂದೆಯಿಂದ ಆಧ್ಯಾತ್ಮಿಕ ವಿಷಯಗಳನ್ನು ಕಲಿಯಬೇಕಾದರೆ ಮೊದಲು ಶಿಷ್ಯನಾಗಬೇಕು. ಮಗನಿಗಿಂತ ಹೆಚ್ಚು ಪ್ರೀತಿಗೆ ಪಾತ್ರನಾದವನು ಶಿಷ್ಯ. ಇದನ್ನು ದ್ರೋಣಾಚಾರ್ಯರು ಮತ್ತು ಅರ್ಜುನನಲ್ಲಿ ನೋಡ್ಬೋದು. ಗೀತೆಯ ಪ್ರಾರಂಭದಲ್ಲಿ ಅರ್ಜುನ ಸಂಪೂರ್ಣವಾಗಿ ಶ್ರೀಕೃಷ್ಣನಿಗೆ ಶರಣಾಗ್ತಾನೆ. ನಿನಗೆ ಶ್ರೇಯಸ್ಕರವಾಗಿರುವುದನ್ನು ಬೋಧಿಸುವಂಥ ಕೃಷ್ಣನಲ್ಲಿ ಕೇಳ್ತಾನೆ. ನೀನೇ ನನ್ನ ಗುರು ಅಂತಾನೆ. ಅದಕ್ಕೂ ಮೊದಲು ಅರ್ಜುನನಿಗೆ ಶ್ರೀಕೃಷ್ಣ ಸ್ನೇಹಿತನಾಗಿದ್ದ. ಅರ್ಜುನ ಶರಣಾದ ಮೇಲೆಯೇ ಶ್ರೀಕೃಷ್ಣ ಗೀತೋಪದೇಶವನ್ನು ಮಾಡ್ತಾನೆ.
ಇಲ್ಲಿ ಸೇವೆ ಎಂಬ ಮತ್ತೊಂದು ಪದವನ್ನು ಶ್ರೀಕೃಷ್ಣ ಹೇಳ್ತಾನೆ. ಶಿಷ್ಯನಾದವನು ಗುರುವಿನ ಸೇವೆ ಮಾಡಬೇಕು. ಸೇವೆ ಅನ್ನೋದು ಒಂದು ಅಮೋಘವಾದ ಸಾಧನೆ. ಶಿಷ್ಯ ಗುರುವಿನ ಹೃದಯವನ್ನು ಒಲಿಸಿಕೊಳ್ಳಬೇಕು. ಗುರುವಿನ ಹೃದಯವನ್ನು ಒಲಿಸಿಕೊಳ್ಳಬೇಕಾದರೆ ಹಣ ಹೊಗಳಿಕೆಯಿಂದಲ್ಲ, ಅವನಿಗೆ ಮಾಡುವ ಸೇವೆಯಿಂದ ಮಾತ್ರ. ಸೇವೆ ಎಂಬುದು ಗುರುಭಕ್ತಿಯ ಒಂದು ಪದ. ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕ ವಿಷಯಗಳನ್ನು ಗುರುವಿನಿಂದ ಕಲಿಯಬೇಕಾದರೆ ಗುರುವಿಗೆ ಮಾಡುವ ಸೇವೆ ನಮ್ಮ ಸಾಧನೆಗಳಲ್ಲಿ ಅತ್ಯಂತ ಮುಖ್ಯವಾದದ್ದು. ಮತ್ತು ಈ ಶ್ಲೋಕದಲ್ಲಿ ಪರಿಪ್ರಶ್ನೇನ ಅಂತ ಹೇಳಿದಾನೆ ಶ್ರೀಕೃಷ್ಣ. ಅಂದರೆ ಗುರುವಿಗೆ ಪ್ರಶ್ನೆ ಮಾಡುವಂತ. ಗುರುವಿಗೆ ಪ್ರಶ್ನೆ ಹಾಕಿದಾಗ ಮಾತ್ರವೇ ಶಿಷ್ಯನಾದವನು ಎಷ್ಟು ತಿಳಿದುಕೊಂಡಿದ್ದಾನೆ ಮತ್ತು ಯಾವ ಹಂತದಲ್ಲಿದ್ದಾನೆ ಅನ್ನೋದು ಗುರುವಿಗೆ ತಿಳಿಯುತ್ತೆ. ಹೇಗೆ ರೋಗಿಯಾದವನು ತನಗೆ ಏನೇನು ಕಾಯಿಲೆ ಇದೆ ಅಂತ ಸಂಪೂರ್ಣವಾಗಿ ವಿವರಿಸಿದರೆ ತಾನೇ ವೈದ್ಯರಾದವರಿಗೆ ಸರಿಯಾದ ಚಿಕಿತ್ಸೆ ಕೊಡಲು ಸಾಧ್ಯ. ಹಾಗೇನೆ ಪ್ರಶ್ನೆ ಹಾಕುವ ಶಿಷ್ಯನನ್ನು ಕಂಡರೆ ಗುರುವಿಗೆ ಕೋಪ ಬರೋದಿಲ್ಲ, ಶಿಷ್ಯನ ಮೇಲೆ ಇನ್ನೂ ಪ್ರೀತಿ ಹೆಚ್ಚಾಗುತ್ತೆ. ತಾನು ಹೇಳುವುದನ್ನು ಶಿಷ್ಯನಾದವನು ಚೆನ್ನಾಗಿ ವಿಚಾರ ಮಾಡ್ತಾ ಇದ್ದಾನೆ ಅಂತ ಅವರು ಭಾವಿಸ್ತಾರೆ. ಒಂದು ವಿಷಯವನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಬೇಕಾದರೆ ಅದನ್ನು ಪ್ರಶ್ನೆಯಿಂದಲೇ ಕೆದಕಬೇಕು, ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಹಾಕಬೇಕು. ಇದು ಅತ್ಯಂತ ಅವಶ್ಯಕ ಅಂತಲೇ ಶ್ರೀಕೃಷ್ಣ. ನಮ್ಮ ಭಗವದ್ಗೀತೆಯಲ್ಲಿ ಶಿಷ್ಯನಾದ ಅರ್ಜುನ ಗುರುವಾದ ಶ್ರೀಕೃಷ್ಣನಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳ್ತಾನೆ. ಅದಕ್ಕೆ ಶ್ರೀಕೃಷ್ಣ ಎಲ್ಲಿಯೂ ಬೇಸರಗೊಳ್ಳದೆ ಕೋಪಗೊಳ್ಳದೆ ಅರ್ಜುನನ ಪ್ರಶ್ನೆಗೆ ಪರಮಾತ್ಮ ನಗುತ್ತಲೇ ಉತ್ತರವನ್ನು ಕೊಡ್ತಾನೆ. ಇಲ್ಲಿ ಶಿಷ್ಯ ಅಣಿಯಾದರೆ ಅವನಿಗೆ ಬೋಧನೆ ಮಾಡುವ ಗುರು ಸಿಕ್ಕೇ ಸಿಗ್ತಾನೆ. ಇದೊಂದು ಆಧ್ಯಾತ್ಮಿಕ ಜೀವನದ ನಿಯಮ. ಒಂದು ಅಣಿ ಮಾಡಿದರೆ ಮತ್ತೊಂದು ಸಿಕ್ಕಿಯೇ ಸಿಗುತ್ತದೆ. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.